ಕರ್ನಾಟಕ ಸರ್ಕಾರದ ವತಿಯಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ನಡೆಯಲಿರುವ ಜನಗಣತಿಯ ಹಿನ್ನೆಲೆ ಹಾಸನ ಜಿಲ್ಲಾ ಶ್ರೀ ವೀರಶೈವ ಲಿಂಗಾಯತ ಸಂಘ ಸಮಾಜದ ಬಂಧುಗಳು ಶಕ್ತಿ ಪ್ರದರ್ಶನಗೊಳಿಸುವ ಉದ್ದೇಶದಿಂದ ಎಲ್ಲರೂ ಒಂದೇ ರೀತಿಯಲ್ಲಿ ವಿವರ ದಾಖಲಿಸಬೇಕು ಅಂತ ಸಂಘದ ಜಿಲ್ಲಾಧ್ಯಕ್ಷ ಬಿಐ ಐಸಾಮಿಗೌಡ ಕಳಕಳಿಯ ಮನವಿಯನ್ನ ಮಾಡಿದರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಜನಗಣತಿಯಲ್ಲಿ ಸಮಾಜದ ಒಗ್ಗಟ್ಟು ಹಾಗೂ ಶಕ್ತಿ ಪ್ರದರ್ಶನಕ್ಕಾಗಿ ಎಲ್ಲರೂ ಒಂದೇ ರೀತಿಯಲ್ಲಿ ವಿವರ ದಾಖಲಿಸಬೇಕು ಅಂತ ಮನವಿ ಮಾಡಿದರು. ಕಾಲಂ ಎಂಟರಲ್ಲಿ ಧರ್ಮ ಹಿಂದೂ, ಕಾಲಂ ಒಂಬತ್ತರಲ್ಲಿ ಜಾತಿ ವೀರಶೈವ ಲಿಂಗಾಯತ ಹಾಗೂ ಕಾಲಂ ಹತ್ತರಲ್ಲಿ ತಮ್ಮ ತಮ್ಮ ಉಪಪಂಗಡದ ಹೆಸರನ್ನು ನಮೂದಿಸುವಂತೆ ಅವರು ಕರೆಯನ್ನ ನೀಡಿದರು.
ಪತ್ರಿಕಾ ಗೋಷ್ಠಿಯನ್ನು ಕರೆದಿದ್ದೇವೆ. ಬಹಳ ಮುಖ್ಯವಾಗಿ ಸಮಾಜದವರಲ್ಲಿ, ನಮ್ಮ ಸಮಾಜದವರಲ್ಲಿ ಕಳಕಳಿಯ ಪ್ರಾರ್ಥನೆ ಏನಂದರೆ, ಈ ಜನಗಣತಿಯಲ್ಲಿ ಮುಖ್ಯವಾಗಿ ಧರ್ಮ ಕಾಲಂ ಎಂಟರಲ್ಲಿ ಧರ್ಮ ಅನ್ನ ಕಾಲಂನಲ್ಲಿ ಹಿಂದೂ ಅಂತ ಬರೆಸಬೇಕೆಂದು, ಹಾಗೆ ಕಾಲಂ ಒಂಬತ್ತರಲ್ಲಿ ಜಾತಿ ವೀರಶೈವ ಲಿಂಗಾಯತ ಎಂದು ಬರೆಸಬೇಕೆಂದು, ಕಾಲಂ ಹತ್ತರಲ್ಲಿ ಉಪಜಾತಿ ಅವರವರ ಉಪ ಪಂಗಡಗಳ ಹೆಸರುಗಳನ್ನು ಉದ್ದೇಶಿಸಿ ಬರೆಯಬೇಕೆಂದು ನಮ್ಮ ಕಳಕಳಿ ಪ್ರಾರ್ಥನೆಯಾಗಿದೆ. ಈ ಸಂದರ್ಭದಲ್ಲಿ ಅನೇಕ ಸಂಘ ಸಂಸ್ಥೆಗಳು ಕೂಡ ಎಲ್ಲರೂ ದಯಮಾಡಿ ಅವರವರ ಹೆಸರಿನಲ್ಲಿ ಈ ಒಂದು ಮಾರ್ಗದರ್ಶನ ನೀಡಬೇಕು, ಪ್ರಚಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರನ್ನು ಕೇಳ್ಕೊಳ್ತೀವಿ. ತಾವು ಈ ಈ ವಿಚಾರದಲ್ಲಿ ಹೆಚ್ಚಿನ ಪ್ರಚಾರ ನೀಡಿ ತಮಗೆ ಸಹಕಾರ ನೀಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಈ ಆತ್ರವಾತ್ರವಾಗಿ ಸರ್ಕಾರದವರು ಈ ಒಂದು ಜನಗಣತಿಯನ್ನು ಮಾಡ್ತಾ ಇದ್ದಾರೆ. ಅದು ತಮಗೆಲ್ಲ ಗೊತ್ತಿರುವಂತೆ ಈಗ ಹೈಕೋರ್ಟ್ನಲ್ಲಿ ಕೇಸು ಕೂಡ ಇದೆ, ಈ ನಡೀತಾ ಇದೆ. ಆದ್ದರಿಂದ.
ಪತ್ರಿಕಾಗೋಷ್ಠಿಯಲ್ಲಿ ಹಾಸನ ಜಿಲ್ಲಾ ವೀರಶೈವ ಲಿಂಗಾಯತ ಸಂಘದ ಉಪಾಧ್ಯಕ್ಷ ಕಿರಣ್ ಕುಮಾರ್ ಹೊಸಮನಿ, ಕಾರ್ಯದರ್ಶಿ ಇಎಂ ರುದ್ರಕುಮಾರ್, ಸಹ ಕಾರ್ಯದರ್ಶಿ ಎಚ್ ಮಲ್ಲಿಕಾರ್ಜುನ್, ಜಂಟಿ ಕಾರ್ಯದರ್ಶಿ ಬಿವಿ ಲತೀಶ್ ಕುಮಾರ್, ನಿರ್ದೇಶಕರಾದ ಬಿಎ ನಾಗೇಶ್ ಇತರರು ಉಪಸ್ಥಿತರಿದ್ದರು.